ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ರಾಣ ಮತ್ತು ದೇವಿ ಇಬ್ಬರು ಪ್ಲ್ಯಾನ್ ಮಾಡ್ತಾರೆ. ಸಂಜೀವ ಅಲ್ಲಿಂದ ಜ್ಯುವೆಲರಿ ಶಾಪಿಂದ ಮನೆಗೆ ಹೋಗೋ ತನಕ ಕಾಯ್ತಾ ಇರ್ತಾರೆ. ಇನ್ನು ಜೀವ ಕಾರಲ್ಲಿ ಹೋಗ್ತಾ ಇರ್ತಾನೆ. ಇನ್ನು ಈ ಕಡೆ ವಾಚ್ಮನ್ ಕೂತ್ಕೊಂಡಿರ್ತಾನೆ. ಆವಾಗ ದೇವಿ ಹೇಳ್ತಾಳೆ, ಇದೇ ಸರಿಯಾದ ಟೈಮ್, ನಾವು ಮೊದಲು ವಾಚ್ಮನನ್ನ ಅಲ್ಲಿಂದ ಕಳಿಸ್ಬೇಕು ಅಂತ ಹೇಳಿ ಒಬ್ಬ ವ್ಯಕ್ತಿನ ಕರೀತಾರೆ. ಅವನು ವಾಚ್ಮನ್ ಹತ್ರ ಹೋಗಿ ಅಡ್ರೆಸ್ ಕೇಳೋ ನೆಪದಲ್ಲಿ ವಾಚ್ಮನ್ನ ಫೋನನ್ನು ಹಿಡ್ಕೊಂಡು ಓಡಿ ಹೋಗ್ತಾನೆ. ವಾಚ್ಮನ್ ಅವನನ್ನೇ ಹಿಂಬಾಲಿಸ್ಕೊಂಡು ಓಡಿ ಹೋಗ್ತಾನೆ. ಆವಾಗ ರಾಣ ಮತ್ತೆ ದೇವಿ ಬಂದು ಲಾಕ್ ಡೂಪ್ಲಿಕೇಟ್ ಕೀಯಿಂದ ಲಾಕನ್ನು ಓಪನ್ ಮಾಡಿ ಅಂಗಡಿಯೊಳಗೆ ಹೋಗ್ತಾರೆ. ಇನ್ನು ರಾಣಾದೇವಿ ಹೇಳ್ತಾರೆ, ಅಂತೂ ಇಂತೂ ಅಂಗಡಿ ಒಳಗೆ ಬಂದ್ವಿ, ಇನ್ನು ಆರಾಮ್ಸಾಗಿ ಚಿನ್ನನ ಕದಿಬೋದು, ಯಾರಿಗೂ ಏನು ಡೌಟ್ ಬರಲ್ಲ ಅಂತ ಹೇಳ್ತಾರೆ. ದೇವಿ ಹೇಳ್ತಾರೆ, ಹೌದು ಆರಾಮಲ್ಲಿ ಕದಿಬೋದು, ಏನು ನಮಗೆ ಟೆನ್ಷನ್ ಇಲ್ಲ, ಮೊದಲು ಹೋಗಿ ಚಿನ್ನನ ಕದಿಬೇಕು ಅಂತ ಹೇಳಿ ಲಾಕರ್ ರೂಮ್ ಕೀ ಓಪನ್ ಮಾಡ್ತಾರೆ. ಇನ್ನು ಅದರಲ್ಲಿ ತುಂಬ ಚಿನ್ನದ ಬಿಸ್ಕೆಟ್ ಎಲ್ಲ ಇರ್ತದೆ, ಅದು ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಇನ್ನು ಈ ಕಡೆ ಜೀವ ರಚನಾ ಕಾಲ್ ಮಾಡಬೇಕು ಅಂತ ಹೇಳಿ ಫೋನ್ ತೆಗಿಲಿಕ್ಕೆ ಹೋಗ್ತಾನೆ. ಆದರೆ ಫೋನೇ ಇರಲ್ಲ. ಆಗ ಅವನಿಗೆ ನೆನಪು ಬರ್ತದೆ, ಅಯ್ಯೋ ನನ್ಗೇನಾಗಿದೆ, ಇವಾಗಲೇ ಮರುವಿನ ಕಾಯಿಲೆ ಶುರುವಾಗಿದೆ, ಫೋನನ್ನು ಜ್ಯುವೆಲರಿ ಶಾಪಲ್ಲೇ ಇಟ್ಬಿಟ್ಟೆ, ಪರವಾಗಿಲ್ಲ ಪುನಃ ವಾಪಸ್ ಹೋಗಿ ಹೋಗಿ ತಗೊಂಡು ಬರಬೇಕು ಅಂತ ಹೇಳಿ ಶಾಪ್ ಹತ್ರ ಬರ್ತಾನೆ. ಅಲ್ಲಿ ನೋಡಿದ್ರೆ ವಾಚ್ಮ್ಯಾನ್ ಕೂಡ ಇರಲ್ಲ. ಆವಾಗ ಅಂದ್ಕೊಳ್ತಾನೆ, ಅಲ್ಲ ವಾಚ್ಮ್ಯಾನ್ ಎಲ್ಲಿ ಹೋದ್ರು, ಇವಾಗಷ್ಟೇ ಇದ್ರಲ್ಲ ನಾನು ಹೋಗುವಾಗ, ಈಗೆಲ್ಲಿ ಹೋದ್ರು ಹೇಳ್ಕೊಂಡು ಡೋರ್ ಹತ್ರ ಬಂದು ಲಾಕ್ ಓಪನ್ ಮಾಡಿ ಶಟರನ್ನು ಎಳಿತಾನೆ. ಆವಾಗ ರಾಣಂಗೆ ಮತ್ತೆ ದೇವಿಗೆ ಸೌಂಡ್ ಬರುತ್ತೆ. ಆವಾಗ ಗೊತ್ತಾಗುತ್ತೆ ಜೀವ ಬಂದ ಅಂತ ಹೇಳಿ. ಆಗ ರಾಣ ದೇವಿ ತಪ್ಪಿಸ್ಕೊಳ್ಳಿಕ್ಕೆ ಸೈಡಲ್ಲಿ ಹೋಗಿ ಯಾರಿಗೆ ಗೊತ್ತಾಗದಾಗೆ ಅಡಗಿಸಿ ಕೂತ್ಕೊಳ್ತಾರೆ. ಆವಾಗ ಜೀವ ಬರ್ತಾನೆ. ಜೀವ ಬಂದು ಫೋನ್ ತೆಗಿತಾನೆ. ಫೋನ್ ತೆಗೆದಾಗ ದೇವಿಯ ಕೈ ತಾಗಿ ಒಂದು ಬಾಕ್ಸ್ ಕೆಳಗೆ ಬೀಳುತ್ತೆ. ಆಗ ಜೀವ ಅಂದ್ಕೊಳ್ತಾನೆ, ಇದೇನು ಬಾಕ್ಸ್ ಕೆಳಗೆ ಬಿತ್ತಲ್ವಾ, ಯಾರಾದ್ರೂ ಇದ್ದಾರಾ? ಇಲ್ಲ ಇಲ್ಲ ಯಾರೂ ಇಲ್ಲ, ಏನೋ ಗಾಳಿಗೇನೋ ಬಾಕ್ಸ್ ಕೆಳಗೆ ಬೀಳಬೇಕು ಅಂತ ಹೇಳಿ ಬಾಕ್ಸನ್ನು ಎತ್ತಿ ಮೇಲಿಡ್ತಾನೆ. ಇನ್ನು ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಅವನಿಗೆ ಲಾಕರ್ ರೂಮ್ ಓಪನ್ ಆಗಿರೋದು ಕಾಣಿಸುತ್ತೆ. ಆವಾಗ ಅವನು ಹೇಳ್ತಾನೆ, ಇದೇನು ಲಾಕರ್ ರೂಮ್ ಓಪನ್ ಆಗಿದೆ ಅಲ್ವಾ, ನಾನೇ ಹೋಗೋ ಕ್ಲೋಸ್ ಮಾಡಿಟ್ಟು ಹೋಗಿದ್ದೆ ಅಲ್ಲ, ಅದೇಗೆ ಓಪನ್ ಆಯಿತು, ಯಾರಾದ್ರೂ ಕಳ್ಳರು ಬಂದ್ರಾ? ಇಲ್ಲ, ಕಳ್ಳರು ಹೇಗೆ ಬರ್ತಾರೆ, ಅದು ಬೇರೆ ಶೋರೂಮ್ ಬಂದಾಗಿತ್ತು, ಲಾಕ್ ನಾನೇ ಮಾಡಿ ಹೋಗಿದ್ದೆ, ಏನೋ ನಾನು ಹೋಗುವಾಗ ನೆನಪಿಲ್ಲದೆ ಲಾಕ್ ಓಪನ್ ಮಾಡಿ ಹೋದೇ ಇರಬೇಕು, ಪರವಾಗಿಲ್ಲ ಹೇಳ್ಕೊಂಡು ಲಾಕ್ ಕ್ಲೋಸ್ ಮಾಡ್ತಾನೆ. ಇನ್ನು ದೇವಿ ರಾಣ ಮತ್ತೆ ತಪ್ಪಿಸ್ಕೊಳ್ಳಿಕ್ಕೆ ಸೈಡಲ್ಲಿ ಹೋಗ್ತಾ ಇರ್ತಾರೆ. ಅವನಿಗೆ ಅನುಮಾನ ಬರುತ್ತೆ, ಯಾರಾದರೂ ಇದ್ದಾರಾ ಇದ್ದಾರಾ ಹೇಳ್ಕೊಂಡು ಪುನಃ ನೋಡ್ತಾ ಇರ್ತಾನೆ. ಅದರಲ್ಲಿ ಯಾರೂ ಇರಲ್ಲ. ದೇವಿ ರಾಣ ಅಡಗಿಸಿ ಕೂತ್ಕೊಳ್ತಾರೆ. ಇನ್ನು ಜೀವ ಲಾಕ್ ಮಾಡಿ ಹೊರಗಡೆ ಬರ್ತಾನೆ. ಇನ್ನು ಆವಾಗ ವಾಚ್ಮನ್ ಬರ್ತಾರೆ. ಆಗ ಜೀವ ಹೇಳ್ತಾನೆ, ಎಲ್ಲಿ ಹೋಗಿದ್ರಿ ನೀವು, ನಾನು ಬಂದಾಗ ನೀವು ಇರ್ಲಿಲ್ಲಲ್ಲ, ಏನಾಯ್ತು ಅಂತ ಕೇಳ್ತಾರೆ. ಆಗ ವಾಚ್ಮನ್ ಹೇಳ್ತಾರೆ, ಅದು ಯಾರೋ ಒಬ್ಬ ಬಂದು ಅಡ್ರೆಸ್ ಕೇಳೋ ನೆಪದಲ್ಲಿ ನನ್ನ ಫೋನ್ ತಕೊಂಡು ಓಡಿ ಹೋದ ಅಂತ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಹೌದಾ, ಫೋನ್ ಈಗ ಸಿಕ್ತಾ, ಕಳ್ಳ ಸಿಕ್ಕಿದ್ನ ಅಂತ ಕೇಳ್ತಾನೆ ಜೀವ. ಅದಕ್ಕೆ ವಾಚ್ಮನ್ ಹೇಳ್ತಾರೆ, ಇಲ್ಲ, ಅವ್ರು ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಹೇಳ್ತಾರೆ, ಜೀವ ಹೇಳ್ತಾನೆ, ಆಯ್ತು ಮೊದ್ಲು ನೀವು ನಾಳೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ, ನಿಮ್ಗೆ ಫೋನ್ ನಾನ್ ತೆಗ್ಸಿ ಕೊಡ್ತೇನೆ ಹೊಸತು ಅಂತ ಹೇಳ್ತಾರೆ. ಇನ್ನು ಈ ಕಡೆ ರಚನಾ ಒಬ್ಳೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಆ ಹೆಂಗ್ಸ್ ಯಾರಂತ ನಂಗೆ ಗೊತ್ತಾಗ್ಲೇಬೇಕು, ಆದ್ರೆ ಹೇಗ್ ಕಂಡು ಹಿಡಿಯೋದು ಅಂತ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಕಪಿಲ್ ತುಂಬಾ ಕುಡ್ದು ತೇಲಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಎಲ್ಲ ಬರ್ತಾ ಇರ್ತಾನೆ. ಆವಾಗ ರಚನಾ ಅದನ್ನ ನೋಡ್ತಾಳೆ, ನೋಡಿ ಹೇಳ್ತಾಳೆ, ನಿಲ್ಲು ಕಪಿಲ್ ಅಂತ ಹೇಳ್ತಾಳೆ. ಕಪಿಲ್ ಹೋಗು ಊಟ ಮಾಡು ಅಂತ ಹೇಳ್ತಾಳೆ. ಆಗ ಕಪಿಲ್ ಹೇಳ್ತಾನೆ, ನಂಗೆ ಊಟ ಬೇಡ, ನಂಗೆ ಹಸಿವೆ ಆಗ್ತಿಲ್ಲ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ನೋಡು ನಿನ್ ಪಾಲಿನ ಅನ್ನ ಹಾಗೇನೆ ಇದೆ, ಇದೇನಂತ ಅಂದ್ಕೊಂಡೆ, ಅನ್ನ ಏನ್ ಬಿಟ್ಟಿ ಬರುತ್ತಾ, ನಿನ್ ಪಾಲಿನ ಅನ್ನ ನೀನ್ ಊಟ ಮಾಡು ಅಂತ ಹೇಳ್ತಾಳೆ. ಆಗ ಕಪಿಲ್ ಹೇಳ್ತಾನೆ, ಆ ಅದಕ್ಕೆ ಎಷ್ಟು ಹಣ ಆಗುತ್ತೆ ಹೇಳಿ, ನಾನೇ ಕೊಟ್ಬಿಡ್ತೇನೆ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಹೌದಾ, ಒಂದು ಕೋಟಿ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಕಪಿಲ್ ಹೇಳ್ತಾನೆ, ಏನು ಒಂದ್ ಕೋಟಿಯಾ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ನೋಡು ನೀನ್ ಹೋಗಿ ಊಟ ಮಾಡು, ಯಾರಾದ್ರೂ ಕುಡ್ದು ಹಾಗೆ ಮಲಗ್ತಾರ, ಹೋಗಿ ಊಟ ಮಾಡು ಬಾ ಅಂತ ಹೇಳಿ ಅವನು ಡೈನಿಂಗ್ ಟೇಬಲ್ ಹತ್ರ ಬರ್ತಾನೆ. ಇನ್ನು ರಚನಾ ಬಡಿಸ್ತಾ ಇರ್ತಾಳೆ. ಇನ್ನು ಕಪಿಲ್ ಊಟ ಮಾಡ್ತಾ ಇರ್ತಾನೆ. ಕಪಿಲ್ ಎಣಿಸ್ತಾ ಇರ್ತಾನೆ, ಇವ್ರು ಯಾಕೆ ನನ್ನ ಇಷ್ಟೊಂದು ಆರೈಕೆ ಮಾಡ್ತಿದ್ದಾರೆ ಅಂತ ಹೇಳಿ. ಇನ್ನು ರಚನಾ ಹೇಳ್ತಾಳೆ, ನೋಡು ಅತ್ತಿಗೆ ಅಂದ್ರೆ ಎರಡನೇ ತಾಯಿ, ನೀನ್ ಇದೇ ರೀತಿ ಕುಡಿತಾ ಇದ್ರೆ ನಿನ್ನ ಆರೋಗ್ಯದ ಕತೆ ಏನಾಗ್ಬೇಕು ಕಪಿಲ್, ನೀನೇ ಯೋಚನೆ ಮಾಡು. ನಿನ್ನ ಅಣ್ಣ ನಿನ್ ಬಗ್ಗೆ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದಾರೆ, ನೀನ್ ಒಳ್ಳೆ ವ್ಯಕ್ತಿ ಆಗ್ಬೇಕು, ನೀನ್ ಕುಡಿಯೋದ್ ಬಿಡ್ಬೇಕು, ನಿನ್ ಕಾಲಿನ ಮೇಲೆ ನೀನ್ ನಿಂತ್ಕೋಬೇಕಂತ ಹೇಳಿ. ಆದ್ರೆ ನೀನ್ ಯಾಕೆ ಈ ರೀತಿ ಮಾಡ್ತೀಯ? ನಂಗೆ ನಿನ್ನನ್ನು ಯಾವಾಗ್ಲೂ ನೋಡಿದ್ರೆ ನಂಗೆ ನಿನ್ನ ಅಣ್ಣನ್ನೇ ನೋಡ್ದಾಗುತ್ತೆ. ಅವರಲ್ಲಿರೋ ಆತ್ಮವಿಶ್ವಾಸ, ನಂಬಿಕೆ, ಗೌರವ ಎಲ್ಲ ನಿನ್ನಲ್ಲಿದೆ, ಆದ್ರೆ ನಿನ್ ಕುಡಿತದಿಂದ ಎಲ್ಲಾನು ಹಾಳು ಮಾಡ್ಕೊಳ್ತಿದ್ಯಾ ಅಂತ ಹೇಳ್ತಾ ಇರ್ತಾಳೆ. ಆಗ ಕಪಿಲಿಗೆಲ್ಲ ನೆನಪಾಗುತ್ತೆ, ರಾಣ ಅವನಿಗೆ ಬೈದದು, ರಾಣ ಅವನ ಬಗ್ಗೆ ತುಂಬಾನೇ ಇನ್ಸಲ್ಟ್ ಮಾಡಿದ್ದು, ಅವನ ಬೆನ್ನಿ ಹಿಂದೆ ಚೂರಿ ಹಾಕ್ಲಿಕ್ಕೆ ಹೋಗಿದ್ದು, ಪ್ರತಿಯೊಂದು ನೆನಪಾಗ್ತಾ ಅವನಿಗೆ ಕಣ್ಣೀರ್ ಬರ್ತಾ ಇರ್ತದೆ. ಆಗ ರಚನಾ ಹೇಳ್ತಾಳೆ, ನೋಡು ಕಪಿಲ್, ನೀನು ಒಳ್ಳೆ ವ್ಯಕ್ತಿ ಆಗ್ಲೇಬೇಕು, ಮೊದ್ಲು ಕುಡಿಯೋದ್ ಬಿಡ್ಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಕಪಿಲ್ಗೆ ಎಲ್ಲ ಅರ್ಥ ಆಗುತ್ತೆ. ಅವನು ಅಂದ್ಕೊಳ್ತಾ ಇರ್ತಾನೆ, ಇವರೆಷ್ಟು ಒಳ್ಳೆಯವ್ರಲ್ವಾ, ನಾನ್ ನಾನ್ ಯಾರು ಒಳ್ಳೆಯವ್ರು ಒಳ್ಳೆಯವ್ರು ಅಂತ ಅಂದ್ಕೊಂಡಿದ್ದೆ, ಅವರೇ ನಂಗೆ ಕೆಟ್ಟದ್ ಬಯಸಿದ್ರು, ನಾನು ಯಾರು ಕೆಟ್ಟವ್ರಂತ ಅಂದ್ಕೊಂಡಿದ್ದೆ, ಅವರೇ ನಂಗೆ ಒಳ್ಳೇದ್ ಬಯಸ್ತಿದ್ದಾರೆ ಅಂತ ಹೇಳಿ ಒಬ್ರೇ ಮನಸ್ಸಲ್ಲಿ ದುಃಖ ಪಡ್ತಾ ಇರ್ತಾನೆ. ಇನ್ನು ಈ ಕಡೆ ಪದ್ಮಜ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ, ದೇವ್ರೆ ನಂಗೆ ನನ್ನ ಫ್ಯಾಮಿಲಿ ಜೊತೆ ಖುಷಿಯಾಗಿರ್ಬೇಕು, ಅವ್ರ ಜೊತೆ ನಾನು ಇರ್ಬೇಕು, ಆದ್ರೆ ಈ ದೇವಿ ನನ್ನನ್ನ ಈ ಕತ್ಲೆ ಕೋಣೆಯಲ್ಲಿ ಹಾಕಿದಾಳೆ, ಅವಳಿಗೆ ಹೇಗಾದ್ರೂ ಮಾಡಿ ಬುದ್ಧಿ ಕಲ್ಸಪ್ಪ, ಅವಳಿಗೆ ಯಾರಾದ್ರೂ ಬುದ್ಧಿ ಕಲ್ಸೋರನ್ನ ನೀನೇ ಕಳ್ಸಿಕೊಡಪ್ಪ ಹೇಳ್ಕೊಂಡು ಬೇಡ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲಿ ರಚನಾ ಬಂದು ಡೋರ್ ನಾಕ್ ಮಾಡ್ತಾಳೆ. ಆಗ ಪದ್ಮಜಗೆ ತುಂಬಾ ಖುಷಿ ಆಗುತ್ತೆ. ಆಗ ಪದ್ಮಜ ಲೆಟರ್ ಬರೀತಾಳೆ. ಇನ್ನು ರಚನೆ ಲೆಟರ್ ಬರೀತಾಳೆ, ಅತ್ತೆ ನಂಗೆ ಯಾಕೋ ತುಂಬಾ ಗೊಂದಲ ಆಗ್ತಿದೆ, ನಂಗೆ ನಾನು ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ, ಇತ್ತೀಚೆಗೆ ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಿ ಬಿದ್ದಿದ್ದೇನೆ, ಈ ಮನೇಲಿ ಏನೇನೋ ಆಗ್ತಿದೆ ಅಂತ ಹೇಳಿ ಲೆಟರ್ ಅಲ್ಲಿ ಬರೀತಾಳೆ. ಆಗ ಪದ್ಮಜ ಹೇಳ್ತಾಳೆ, ನೋಡು ನೀನ್ ಹೋಗ್ತಿರೋ ದಾರಿ ಸರಿಯಾಗೇ ಇದೆ, ಅದ್ರ ಬಗ್ಗೆ ಮಾತ್ರ ಗಮನ ಕೊಡು ಅಂತ ಲೆಟರ್ ಅಲ್ಲಿ ಬರೀತಾಳೆ. ಆಗ ರಚನಾ ಹೇಳ್ತಾಳೆ, ಅತ್ತೆ ನೀವೇನೋ ಹೇಳಿಕ್ ಇಷ್ಟಪಡ್ತಿದ್ದೀರಾ, ಆದ್ರೆ ಏನಂತ ಹೇಳಿ ಅಂತ ಹೇಳ್ತಾಳೆ. ಆಗ ಪದ್ಮಜ ಹೇಳ್ತಾಳೆ, ನೋಡು ನಾನು ಏನು ಹೇಳ್ತಿಲ್ಲ, ನೀನ್ ಎಲ್ಲಿ ನಿಂಗೆ ಸಿಕ್ಕಿ ಬಿದ್ದಿದ್ಯಾ ಅಲ್ಲಿಂದನೇ ಶುರು ಮಾಡು, ಯಾವುದನ್ನ ನೀನ್ ಪತ್ತೆ ಹಚ್ಚಿದ್ಯಾ ಅದ್ರಿಂದನೇ ಶುರು ಮಾಡು, ಎಲ್ಲಾನು ಸರಿಯಾಗುತ್ತೆ ಅಂತ ಹೇಳಿ ಲೆಟರ್ ಬರೀತಾಳೆ. ಆಗ ರಚನಂಗೆ ಧೈರ್ಯ ಬರುತ್ತೆ, ಹೌದು ನಾನ್ ಇದನ್ನೆಲ್ಲ ಕಂಡು ಹಿಡಿಲೇಬೇಕು, ಆ ಗೆಜ್ಜೆ ಯಾರ್ದು ಅಂತ ನಂಗೆ ಗೊತ್ತಾಗ್ಲೇಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಜೀವ ಬರ್ತಾನೆ, ರಚನಾ ಕೂತ್ಕೊಂಡಿರ್ತಾಳೆ. ಜೀವ ಬಂದಾಗ ರಚನಾ ಹೇಳ್ತಾಳೆ, ಬಂದ್ರ ಮೊದಲು ರೆಸ್ಟ್ ಮಾಡಿ ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ನೀನ್ ರೆಸ್ಟ್ ಮಾಡು ರಚನಾ, ನಿನಗೆ ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಇದ್ದೇ ಇರುತ್ತೆ, ಆದ್ರೆ ನಮ್ಗೆ ಹಾಗೆಲ್ಲ, ನಮ್ಗೆ coffee break, meals break, tea ಅದು ಇದು ಅಂತ ಹೇಳ್ಕೊಂಡು ಮಧ್ಯೆ ಮಧ್ಯದಲ್ಲಿ ನಾವು ಬ್ರೇಕ್ ತಗೊಳ್ತಾನೆ ಇರ್ತೇವೆ. ಆದ್ರೆ ನಿನ್ಗೆ ಹಾಗಲ್ಲ, ಸಂಡೇನೂ ನಿಂಗೆ ಬ್ರೇಕ್ ಇಲ್ಲ, ಸಂಡೇ ನೀನ್ ದುಡಿತಾನೆ ಇರ್ತೀಯ, ಮೊದಲು ನೀನ್ ರೆಸ್ಟ್ ಮಾಡ್ಬೇಕು ರಚನಾ ಅಂತ ಹೇಳ್ತಾಳೆ. ಇನ್ನು ರಚನಾ ಹಗ್ ಮಾಡ್ಬೇಕಂತ ಹೇಳಿ ಜೀವ ಹೋಗ್ತಾನೆ. ಆಗ ರಚನಾ ಸೆರಗ್ನಲ್ಲಿ ಕಾಲ್ಗೆಜ್ಜೆಯನ್ನ ಕಟ್ಕೊಂಡಿರ್ತಾಳೆ, ದೇವಿಯ ಕಾಲ್ಗೆಜ್ಜೆಯನ್ನ ಕಟ್ಕೊಂಡಿರ್ತಾಳೆ. ಆಗ ಅದು ಅವನಿಗೆ ಚುಚ್ಚುತ್ತೆ. ಆಗ ಜೀವ ಹೇಳ್ತಾನೆ, ಏನ್ ರಚನಾ ಇದು, ಕಾಲ್ ಏನೋ ಚುಚ್ಚಿದಾಗ ಆಗ್ತಿದೆ ಅಲ್ಲ, ಏನಿದು ಅಂತ ಕೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಅದು ಆ ಕೃಷ್ಣನ್ ಕಾಲ್ಗೆಜ್ಜೆ ಆವಾಗ ಆಟಾಡೋಗ್ ಕೆಳಗ್ ಬಿತ್ತು, ಅದನ್ನೇ ಕಟ್ಕೊಂಡಿದ್ದೇನೆ ಅಂತ ಹೇಳ್ತಾಳೆ. ರಚನಾ ಜೀವ ಎಲ್ಲ ನೆಮ್ಮದಿಯಾಗಿ ಮಲ್ಕೊಳ್ತಾರೆ. ಆದ್ರೆ ರಚನಾ ಯೋಚನೆ ಮಾಡ್ತಾ ಇರ್ತಾಳೆ, ನಾಳೆ ಬೆಳಿಗ್ಗೆ ಇದಕ್ಕೆಲ್ಲ ಅಂತ್ಯ ಹಾಡೇ ಹಾಡ್ತೇನೆ, ನಾಳೆ ಆ ಹೆಂಗ್ಸು ಯಾರಂತ ಹೇಳಿ ಗೊತ್ತ ಹಾಗೆ ಆಗ್ತದೆ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ದೇವಿ ಮಲಗಿರ್ತಾಳೆ. ಇನ್ನು ಆ ಗೊಂಬೆ ಬರುತ್ತೆ. ಗೊಂಬೆ ಬಂದು ದೇವಿ ದೇವಿ ಅಂತ ಹೇಳಿ ಕಿರ್ಚುತ್ತೆ. ಆಗ ದೇವಿಗೆ ತುಂಬಾನೇ ಹೆದರಿಕೆ ಆಗುತ್ತೆ. ಆ ಗೊಂಬೆ ಚಾಕು ಹಿಡ್ಕೊಂಡು ಬರುತ್ತೆ. ಒಂದೊಂದ್ ಕಡೆ ಒಂದೊಂದ್ ಕಡೆಯಿಂದ ಬರುತ್ತೆ. ಒಂದ್ಸಲ ಅವಳ ಬೆನ್ ಹಿಂದೆ ಇರುತ್ತೆ, ಒಂದ್ಸಲ ಅವಳ ಲೆಫ್ಟ್ ಸೈಡ್ ಇರುತ್ತೆ, ಇನ್ನೊಂದ್ಸಲ ರೈಟ್ ಸೈಡ್ ಅಲ್ಲಿ ಇರುತ್ತೆ. ಅದೇ ರೀತಿ ಆಗ್ತಾನೆ ಇರುತ್ತೆ. ಇನ್ನು ಆ ಗೊಂಬೆ ಭಯಾನಕವಾಗಿ ದೇವಿ ದೇವಿ ಅಂತ ಹೇಳಿ ಕಿರ್ಚ್ತಾ ಇರುತ್ತೆ. ಇನ್ನು ದೇವಿಗೆ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ದೇವಿಯನ್ನು ಫುಲ್ ಹೆದರಿಸಿ ಬಿಡ್ತದೆ. ದೇವಿ ಹೇಗೆ ಕೃಷ್ಣನ ಹೆದರಿಸ್ತಿದ್ಲು ಅದೇ ರೀತಿ ದೇವಿನ ಬಾಲ ಆ ಗೊಂಬೆ ಮುಖಾಂತರ ಹೆದರಿಸ್ತಾನೆ ಇರ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious Kannada channel subscribe ಮಾಡ್ಕೊಳ್ಳಿ.